ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೋದ ವಿಡಿಯೋದಲ್ಲಿ ಚೂಡಿದಾರ್ ಕಟಿಂಗ್ ಯಾವ ಥರ ಮಾಡೋದು ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ಸ್ಟಿಚಿಂಗ್ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ಇಲ್ಲಿ ಫ್ರಂಟ್ ಸೈಡು ಆರ್ಮೋಲ್ ರೌಂಡ್ ಏನಿದೆ ಅದು ಹಾಫ್ ಇಂಚು ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಧ್ಯಕ್ಕೆ ನ್ಯಾಚ್ ಹಾಕ್ಕೊಂಡು ನೆಕ್ಸ್ಟು ಕ್ಯಾನ್ವಾಸ್ ಪೇಪರ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ನೆಕ್ ಡಿಸೈನು ಫ್ರಂಟು ಮತ್ತು ಬ್ಯಾಕು ಈ ಥರ ನೀಟಾಗಿ ಐರನ್ ಮಾಡ್ಕೊಳ್ಳೋಣ ಲೈನಿಂಗ್ ಬಟ್ಟೆ ಮೇಲೆ. ನೀಟಾಗಿ ಕೂರುತ್ತೆ, ಸ್ಟಿಚಿಂಗ್ ಮಾಡೋಕ್ಕೂ ಕೂಡ ಆರಾಮ್ಸೆ ಸ್ಟಿಚ್ ಮಾಡ್ಬೋದು. ಬ್ಯಾಕ್ ಸೈಡು ಕೂಡ ಅದೇ ಥರನೇ ಐರನ್ ಮಾಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಸೈಡನ್ನ ಈ ಥರ ಬಟ್ಟೆ ಯಾವ ಥರ ಹಾಕೋತಿದ್ದೀನಿ ಅಂತ ನೋಡ್ಕೊಳ್ಳಿ. ನಾನು ಯಾವ ಥರ ಸ್ಟಿಚ್ ಮಾಡ್ತೀನಿ, ಯಾವ ಥರ ಬಟ್ಟೆ ಹಾಕ್ಕೊಳ್ತೀನಿ ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕು ನೀವು ಬಿಗಿನರ್ಸು. ಇಲ್ಲ ಅಂದರೆ ಪದೇ ಪದೇ ಸ್ಟಿಚ್ ಬಿಚ್ಚೋದು, ಸ್ಟಿಚ್ ಮಾಡೋದು ಇದೇ ಕೆಲಸ ಆಗಿಬಿಡುತ್ತೆ. ಮತ್ತು ಉಲ್ಟಾ ಸೀದಾ ಎಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ. ಸ್ಟಿಚ್ ಎಲ್ಲ ಆದಮೇಲೆ ಬಟ್ಟೆನ ನಾನು ರಿವರ್ಸ್ ತೊಗೊಂಡು ಮತ್ತು ಲೈನಿಂಗ್ ಬಟ್ಟೆ ಮೇಲೆ ಹಾಕ್ಕೊಂಡು ಈ ಥರ ನೀಟಾಗಿ ಸ್ಟಿಚ್ ಹಾಕ್ತಾಯಿದ್ದೀನಿ ಮೇಲ್ಗಡೆ. ನೋಡ್ತಾ ಇರ್ಬೋದು. ಮತ್ತು ಕೆಳಗಡೆ ಲೈನಿಂಗ್ ಬಟ್ಟೆ ಏನಿರುತ್ತೆ ಅದನ್ನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು. ಈಗ ಸೈಡ್ ಏನಿರುತ್ತೆ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀವಲ್ವ ಮೇನ್ ಕ್ಲಾತು, ಲೈನಿಂಗ್ ಬಟ್ಟೆ ಮೇಲೆ ನೀಟಾಗಿ ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ. ಬಟ್ಟೆನ ನೀಟಾಗಿ ಹಾಕ್ಕೊಂಡು ನೋಡ್ತಾ ಇರ್ಬೋದು, ಲೈನಿಂಗ್ ಬಟ್ಟೆ ಏನಿರುತ್ತೆ ಅದನ್ನು ನೀಟಾಗಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇನ್ನೊಂದು ಸೈಡು ಕೂಡ ಅದೇ ಥರನೇ ಸ್ಟಿಚ್ ಮಾಡ್ಕೊಳ್ಳಿ. ಬ್ಯಾಕು ಮತ್ತು ಫ್ರಂಟು ಎರಡನ್ನೂ ಕೂಡ ಸೇಮ್ ಇದೇ ಥರನೇ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ಫ್ರಂಟ್ ನೆಕ್ ಡಿಸೈನ್ಗೋಸ್ಕರ ಥರ್ಮಕೋಲ್ ಬಾಲ್ಸ್ ಬರುತ್ತೆಲ್ಲ, ಅದರಲ್ಲಿ ಡಿಸೈನ್ ಮಾಡೋಕ್ಕೆ ಈ ಥರ ಬಟ್ಟೆನ ತಯಾರು ಮಾಡ್ಕೋತಾ ಇದ್ದೀನಿ. ನೋಡಿ, ಥರ್ಮಕೋಲ್ನ ಹಾಕ್ಬಿಟ್ಟು ಈ ಥರ ದಾರ ಸುತ್ತಿ ನಮಗೆ ಎಷ್ಟು ಬೇಕೋ ಅಷ್ಟು ಈ ಥರ ಬಟ್ಟೆನ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಫ್ರಂಟ್ ಸೈಡ್ಗೆ ಈ ಥರ ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಹಿಡ್ಕೊಂಡು ಅದು ಜರುಗಬಾರ್ದು, ಬಿಗ್ಗಿಯಾಗಿ ಸ್ವಲ್ಪ ಹಿಡ್ಕೊಂಡು ಸ್ಟಿಚ್ಚನ್ನ ಹಾಕ್ತಾ ಹೋಗಬೇಕು. ಬಾಲ್ಸ್ನ ನೀಟಾಗಿ ಇಕ್ಕೊಂಡು ಸ್ಟಿಚ್ಚನ್ನ ಹಾಕ್ಕೊಳ್ಳಿ. ನೋಡಿ, ಒಂದೊಂದು ಇಂಚಿಗೂ ಮಾರ್ಕ್ ಮಾಡಿರ್ತೀವಲ್ಲ, ನೋಡಿಕೊಂಡು ಬಾಲ್ಸ್ ಹಿಡ್ಕೊಂಡು ಸ್ಟಿಚ್ಚನ್ನ ಹಾಕ್ತಾ ಹೋಗಿ. ನೋಡಿ, ಮತ್ತೆ ಪಕ್ಕದಲ್ಲಿ ಒಂದು ಕಾಲು ಇಂಚು ಬಿಟ್ಟು ಮತ್ತೆ ನಾನು ಇನ್ನೊಂದು ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ.
ನೋಡಿ, ಈ ಥರ ಫ್ರಂಟ್ ನೆಕ್ ಬಂದಿದೆ. ಫ್ರಂಟು ಮತ್ತು ಬ್ಯಾಕ್ ಎರಡನ್ನೂ ಹಾಕ್ಕೊಂಡು ಶೋಲ್ಡರ್ ಹತ್ರ ಸ್ಟಿಚ್ ಹಾಕ್ಕೋಬೇಕು. ಉಲ್ಟಾ ಸೀದಾ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೀದಾ ಎರಡೂ ಅಟ್ಯಾಚ್ ಆಗಿರಬೇಕು. ನೋಡಿ, ಉಲ್ಟಾ ಬರೋದು ಎರಡೂ ಆಪೋಸಿಟ್ ಇರಬೇಕು, ಮೇಲೆ ಕೆಳಗೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕನ್ಫ್ಯೂಸನ್ ಆಗುತ್ತೆ, ಯಾವ ಥರ ಬಟ್ಟೆ ಹಾಕೋಬೇಕು ಅನ್ನೋದೇ ಗೊತ್ತಾಗಲ್ಲ. ನೋಡ್ತಾ ಇರ್ಬೋದು, ನಾನಿಲ್ಲಿ 31 ಇಂಚು ಉದ್ದ ತೊಗೊಂಡಿದ್ದೀನಿ ಮತ್ತು 2 ಇಂಚು ಅಗಲ ತೊಗೊಂಡಿದ್ದೀನಿ. ಪೀಸ್ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಸ್ಲೀವ್ಗೆ ಫ್ರಿಲ್ ಇಕ್ಕೋದಕ್ಕೋಸ್ಕರ. ನೋಡಿ, ಈ ಥರ ನೀಟಾಗಿ ಫ್ರಿಲ್ ಇಕ್ತಾ ಹೋಗಬೇಕು. ನೋಡಿ, ಈ ಥರ ಮೇನ್ ಕ್ಲಾತ್ ತೊಗೊಂಡು ಸ್ಲೀವ್ ಮೇಲೆ ಈ ಫ್ರಿಲ್ ಹಿಡ್ದಿರ್ತೀವಲ್ಲ ಬಟ್ಟೆನ ಅಟ್ಯಾಚ್ ಮಾಡ್ತಾ ಹೋಗ್ತಾ ಇದ್ದೀನಿ. ಕೂಳೆ ಅನ್ನೋದು ಕೆಳಗೆ ಹೋಗಬೇಕು. ಮತ್ತು ಮೇನ್ ಕ್ಲಾತ್ ಮೇಲೆ ಲೈನಿಂಗ್ ಹಾಕ್ಕೊಂಡು ನೋಡಿ, ನಾವೆಲ್ಲಿ ಸ್ಟಿಚ್ ಮಾಡಿರ್ತೀವಿ ಅದ್ರ ಮೇಲೆ ಮತ್ತೆ ಸ್ಟಿಚ್ ಮಾಡ್ತಾ ಹೋಗೋಣ. ನೋಡಿ, ಲೈನಿಂಗ್ ಬಟ್ಟೆ ಮೇಲೆ ಈ ಥರ ಕೂಳೆನು ಲೈನಿಂಗ್ ಬಟ್ಟೆ ಹತ್ರನೇ ಬರಬೇಕು, ಆ ಥರ ಸ್ಟಿಚ್ ಹಾಕೋಬೇಕು ಲೈನಿಂಗ್ ಬಟ್ಟೆ ಮೇಲೆ. ಮತ್ತು ಮೇಲೊಂದು ಸತಿ ಈ ಥರ ಸ್ಟಿಚ್ ಹಾಕೋಬೇಕು. ಬಟ್ಟೆನ ನೀಟಾಗಿ ಇಟ್ಕೊಂಡು ಸ್ಟಿಚ್ ಹಾಕಿ.
ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತೆ ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಸೈಡನ್ನು ಸೇಮ್ ಇದೇ ಥರನೇ ಸ್ಟಿಚ್ ಮಾಡಿದ್ರೆ ಆಯಿತು. ಈಗ ಸ್ಲೀವ್ನ ಅಟ್ಯಾಚ್ ಮಾಡೋಣ. ನೋಡಿ, ಯಾವುದು ಕಮ್ಮಿ ಇರುತ್ತೆ, ಒಂದು ಸೈಡ್ ಕಮ್ಮಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಕಮ್ಮಿ ಇರೋದು ಫ್ರಂಟ್ ಸೈಡ್ ಹೋಗಬೇಕು. ನೋಡಿ, ಮಧ್ಯಕ್ಕೆ ಸರಿಯಾಗಿ ಇಟ್ಕೊಂಡು ನ್ಯಾಚ್ ಹಾಕಿರ್ತೀವಲ್ಲ, ಮಧ್ಯಕ್ಕೆ ಇಟ್ಕೊಂಡು ಸೆಂಟರ್ಗೆ ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ಸ್ಲೀವ್ ಬಟ್ಟೆ ಯಾವುದೇ ಕಾರಣಕ್ಕೂ ಎಳಿಬೇಡಿ, ಎರಡೂ ಒಂದೇ ಸಮಯ ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕ್ತಾ ಹೋಗಿ, ಇಲ್ಲಾಂದರೆ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಕೂರೋದಿಲ್ಲ. ನೋಡಿ, ಈ ಥರ ಎರಡೆರಡು ಸತಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಸ್ಲೀವ್ ಒಂದು ಸೈಡ್ ರೆಡಿ ಆಯಿತು. ಮತ್ತು ಇನ್ನೊಂದು ಸೈಡೂ ಸೇಮ್ ಅದೇ ಥರನೇ ಸ್ಟಿಚ್ ಹಾಕಿದ್ರೆ ಆಯಿತು. ಮತ್ತು ಸ್ಲೀವ್ ಏನು 4.5 ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ವ, ಮಾರ್ಕಿಗೆ ಕರೆಕ್ಟಾಗಿ ಸ್ಟಿಚ್ ಹಾಕ್ತಾ ಹೋಗೋಣ. ನಾವೇನು ಮಾರ್ಕ್ ಮಾಡಿರ್ತೀವಿ ಅದ್ರ ಮೇಲೆ ನೀಟಾಗಿ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಒಂದೊಂದು ಸೈಡೇ ತೋರಿಸ್ತಿದ್ದೀವಿ, ಇನ್ನೊಂದು ಸೈಡನ್ನು ಕೂಡ ಸೇಮ್ ಇದೇ ಥರನೇ ಸ್ಟಿಚ್ ಹಾಕ್ಕೊಳ್ತಾ ಹೋಗಿ. ನೆಕ್ಸ್ಟು ಸೈಡಲ್ಲಿ ಓಪನ್ ಇರುತ್ತಲ್ವ, ಅಲ್ಲಿ 1 ಇಂಚ್ ಏನು ಬಿಟ್ಟಿದ್ದೆ ನಾನು, ಈ ಥರ ಫೋಲ್ಡಿಂಗಿಗೆ ನೀಟಾಗಿ ಫೋಲ್ಡ್ ಆಗ್ತಾ ಹೋಗಬೇಕು. ನೋಡಿ, ಈ ಥರ ಬಟ್ಟೆನ ಕ್ರಾಸ್ ಮಾಡಿಕೊಂಡು ಅದ್ರ ಮೇಲೆ ಈ ಥರ ಸ್ಟಿಚ್ ಹಾಕಿ ಮತ್ತೆ ಇನ್ನೊಂದು ಸೈಡು ಕೂಡ ನೀಟಾಗಿ ಫೋಲ್ಡ್ ಆಗ್ತಾ ಹೋಗೋಣ.
ನೋಡಿ, ಈ ಥರ ಫೋಲ್ಡ್ ಹಾಕಿದ್ದಾದಮೇಲೆ ಮತ್ತೆ ಕೂಡ ಪಕ್ಕದಲ್ಲಿ ಈ ಥರ ಬ್ಯಾಕ್ ಸೈಡು ನೋಡಿ ಈ ಥರ ಒತ್ತಿ ಹಿಡ್ಕೊಂಡು ಸ್ಟಿಚ್ ಹಾಕಿ, ಆವಾಗ ನೀಟಾಗಿ ಕೂರುತ್ತೆ ಸೈಡು. ನೋಡಿ ಯಾವ ಥರ ನೀಟಾಗಿ ಬಂದಿದೆ ಅಂದ್ಬಿಟ್ಟು, ಎಷ್ಟು ನೀಟಾಗಿ ಬಂದಿದೆ. ಮತ್ತು ಕೆಳಗಡೆ ಸೈಡು ಕೂಡ ಅಷ್ಟೇ ಈ ಥರನೇ ಸೇಮ್ ಫೋಲ್ಡ್ ಹಾಕಿ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಮತ್ತೆ ಪಕ್ಕದಲ್ಲೂ ಕೂಡ ಇದೇ ಥರನೇ ಸ್ಟಿಚ್ ಹಾಕೋತಾ ಇದ್ದೀನಿ. ಇನ್ನೊಂದು ಸೈಡು ಕೂಡ ಸೇಮ್ ಅದೇ ಥರನೇ ಸ್ಟಿಚ್ ಹಾಕಬೇಕು. ನೋಡಿ, ಇದಿಷ್ಟೇ ಫ್ರೆಂಡ್ ಟಾಪ್ ಕಟ್ಟಿಂಗು ತುಂಬ ಈಸಿ ಇದೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಯಾರ್ಯಾರು ನನ್ನ ಚಾನಲ್ನ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಲೀವ್ ಡಿಸೈನು ಮತ್ತು ನೆಕ್ ಡಿಸೈನ್ ಬಂದಿದೆ ಅಂದ್ಬಿಟ್ಟು. Thank you for watching.